Ballari ಯಲ್ಲಿ ಉತ್ಖನನದ ಸಂದರ್ಭದಲ್ಲಿ ಎರಡು ಅಸ್ಥಿಪಂಜರಗಳು ಪತ್ತೆಯಾಗಿದ್ದು ಕ್ಷಣ ಕ್ಷಣಕ್ಕೂ ಕೂಡ ಅಚ್ಚರಿ ಮೂಡ್ತಾ ಇದೆ. Tekkalakote ಯಲ್ಲಿ ನಡೆದಂತಹ ಉತ್ಖನನದ ವೇಳೆ ಎರಡು ಪುರಾತನ ಅಸ್ಥಿಪಂಜರಗಳ ಪತ್ತೆಯಾಗಿದೆ. ಐದು ಸಾವಿರ ವರ್ಷ ಹಳೆಯದಾದಂತಹ ಮಾನವನ ಪಳೆಯುಳಿಕೆ ಅಂತ ಹೇಳಲಾಗ್ತಾ ಇದೆ. Tekkalakote ಪಟ್ಟಣದ ಗೌಡ್ರಮೂಲೆ ಬೆಟ್ಟದಲ್ಲಿ ನಡೆದಂತಹ ಉತ್ಖನನದ ವೇಳೆ ಪತ್ತೆಯಾದಂತಹ ಅಸ್ಥಿಪಂಜರಗಳನ್ನು ಗಮನಿಸ್ತಾ ಇದ್ದೀವಿ. ಒಂದೇ ಸ್ಥಳದಲ್ಲಿ ಎರಡು ಮಾನವನ ಅಸ್ಥಿಪಂಜರಗಳು ಪತ್ತೆಯಾಗಿರೋದು. ಕಾರ್ಬನ್ ಡೇಟಿಂಗ್ ಪರೀಕ್ಷೆ ನಡೆಸೋದಕ್ಕೆ ಈಗ ನಿರ್ಧಾರ ಮಾಡಲಾಗಿದೆ. ಒಂದರ ಪಕ್ಕದಲ್ಲಿ ಸಿಕ್ಕ ಮತ್ತೊಂದು ಪ್ರಾಚೀನ ಕಾಲದ ಅಸ್ಥಿಪಂಜರ ಈಗ ಕುತೂಹಲವನ್ನ ಹೆಚ್ಚಳ ಮಾಡ್ತಾ ಇದೆ. ನೋಡಿ, ನಾವು ಗಮನಿಸ್ತಾ ಇದ್ದೀವಿ, ಸುಮಾರು ಐದು ಅಡಿ ಎತ್ತರದ ಅಸ್ಥಿಪಂಜರ ಅದು. ತಲೆಬುರುಡೆ ಸ್ಪಷ್ಟವಾಗಿ ಅಲ್ಲಿ ಗೋಚರ ಆಗ್ತಾ ಇದೆ, ಹಲ್ಲುಗಳು ಕಾಣಿಸ್ತಾ ಇದೆ. ಇದು ಬರೋಬ್ಬರಿ ಐದು ಸಾವಿರ ವರ್ಷದ ಹಿಂದಿನದು ಅಂತ ಹೇಳಲಾಗ್ತಾ ಇದೆ. ನಾವು ಪ್ರತಿನಿಧಿ ವಿನಾಯಕ ಸ್ಥಳದಿಂದ ಗ್ರೌಂಡ್ ರಿಪೋರ್ಟ್ ನೀಡಿದ್ದಾರೆ, ನೋಡೋಣ ಬನ್ನಿ.
ಸರಿಸುಮಾರು ಐದು ಸಾವಿರ ವರ್ಷಗಳ ಹಿಂದಿನ ಮಾನವನ ಅಸ್ಥಿಪಂಜರ Ballari ಜಿಲ್ಲೆ ಸಿರುಗುಪ್ಪ ತಾಲೂಕಿನ Tekkalakote ಪಟ್ಟಣದ ಗೌಡ್ರ ಮೂಲೆ ಭಾಗದಲ್ಲಿ ಪತ್ತೆಯಾಗಿರುವಂಥದ್ದು. ನಾ ಈಗ ಆ ಸ್ಥಳದಲ್ಲಿದ್ದೀನಿ, ತಾವು ಗಮನಿಸ್ಬೋದು. ಇದೇ ಸ್ಥಳದಲ್ಲಿ ಕಳೆದ ಒಂದು ತಿಂಗಳಿಂದ ಉತ್ಖನನ ಕಾರ್ಯವನ್ನು ಮಾಡಲಾಗ್ತಾ ಇತ್ತು. ಅಂದರೆ ಸಂಶೋಧನೆಗೋಸ್ಕರನೇ ಇಲ್ಲಿ ಉತ್ಖನ ಉತ್ಖನನ ಕಾರ್ಯ ಅಮೇರಿಕದಿಂದ ಬಂದಿರತಕ್ಕಂತಹ ಎಸ್ ನಮಿತಾ ಅವರು ಮ ಎಸ್ ನಮಿತಾ ಸುಗಂಧಿ ಅವರು ಮಾಡ್ತಾಯಿದ್ರು. ಅವರ ಒಂದು ಮೂರು ತಂಡಗಳಾಗಿ ವಿಂಗಡಣೆ ಆಗುವ ಮೂಲಕವಾಗಿ ಆಯಾ ಭಾಗದಲ್ಲಿ ಉತ್ಖನನ ಮಾಡ್ತಾರೆ. ಅದರಲ್ಲಿ ಪ್ರಮುಖವಾಗಿ ಗೌಡ್ರ ಮೂಲೆ ಭಾಗವನ್ನು ಆಯ್ಕೆ ಮಾಡಿಕೊಂಡಿರ್ತಕ್ಕಂತಹ ಸಂಶೋಧಕರು ಇಲ್ಲಿ ಉತ್ಖನನ ಮಾಡಿದಾಗ ಸರಿಸುಮಾರು ಫೈವ್ ಪಾಯಿಂಟ್ ಫೈವ್ ಉದ್ದದ ಒಂದು ಅಸ್ಥಿ ಪಂಜರ, ಮಾನವನ ಅಸ್ಥಿ ಪಂಜರ ಪತ್ತೆಯಾಗಿರುವಂಥದ್ದು. ಒಂದಲ್ಲ ಎರಡು ಗಮನಿಸ್ಬೋದು. ಇಲ್ಲಿ ಒಂದಿರುವಂಥದ್ದು ಮತ್ತೊಂದು ಅದರ ಪಕ್ಕದಲ್ಲೇ ಎರಡು ಬೋನ್ಗಳಿರೋದನ್ನ ತಾವು ಗಮನಿಸ್ತಾ ಇದ್ದೀರಾ. ಅಂದರೆ ಎರಡು ಅಸ್ಥಿ ಪಂಜರಗಳು ಇಲ್ಲಿ ಪತ್ತೆಯಾಗಿರುವಂಥದ್ದು. ಸರಿಸುಮಾರು ಇವು ಐದು ಸಾವಿರ ವರ್ಷಗಳ ಹಿಂದಿನದು ಅನ್ನೋ ಮಾಹಿತಿಯನ್ನು ಅವರು ಕೊಡ್ತಾ ಇರುವಂಥದ್ದು. ಅಂದರೆ ಆ ಕಾಲದಲ್ಲಿ ಕೂಡ ಶವ ಸಂಸ್ಕಾರದ ಪದ್ಧತಿ ಇತ್ತು ಅನ್ನೋದಕ್ಕೆ ಇದು ಕುರುಹಾಗಿದೆ. ಕೇವಲ ಅಸ್ಥಿ ಪಂಜರ ಮಾತ್ರ ಅಲ್ಲ, ಅದಕ್ಕೆ ಸಂಬಂಧಪಟ್ಟತಕ್ಕಂಥ ಸಾಕಷ್ಟು ಮಡಿಕೆಗಳು, ಕುಡಿಕೆಗಳು, ಈ ರೀತಿಯಾಗಿರ್ತಕ್ಕಂಥ ಕುರುಹುಗಳು ಕೂಡ ಪತ್ತೆಯಾಗಿರುವಂಥದ್ದು. ಹೀಗಾಗಿ ಈ ಭಾಗವನ್ನು ಅಂದರೆ Tekkalakote ಭಾಗವನ್ನು ಪ್ರಾಗೈತಿಹಾಸಿಕ ಕಾಲದ ದೃಷ್ಟಿಯಿಂದ ಮತ್ತು ನವಶಿಲಾಯುಗ, ಆ ಲೋಹಯುಗ, ಹೀಗಾಗಿ ಈ ಈ ಯುಗ ಸಂಬಂಧಪಟ್ಟಂತೆ ಸಾಕಷ್ಟು ಕುರುಹುಗಳು ಪತ್ತೆಯಾಗಿರೋದ್ರಿಂದ ಭಾಳ ವಿಶೇಷವಾಗಿರ್ತಕ್ಕಂಥ ಸ್ಥಳ ಇದೆ. ನಾನೀಗ ಇಶಿಯ ಇತಿಹಾಸದ ಆಸಕ್ತರು ಮತ್ತು ಸ್ಥಳೀಯರನ್ನು ಮಾತಾಡ್ತೀನಿ. ಸರ್, ಈಗ ಈ Tekkalakote ಭಾಗವನ್ನು ಯಾಕೆ ವಿಶೇಷವಾಗಿ ಸಂಶೋಧಕರು ಆಯ್ಕೆ ಮಾಡಿಕೊಂಡ್ರು, ಏನು ಕಾರಣ ಇರ್ಬೋದು?
ಸೊ Tekkalakote ಯಾಕೆ ಈ ಇತಿಹಾಸ ಸಂಶೋಧಕರು ಇದನ್ನು ಆಯ್ಕೆ ಮಾಡ್ಕೊತಾರೆ ಅಂತಂದರೆ, ಯಾವುದೇ ಒಂದು ಸ್ಥಳಕ್ಕೆ ಹೋದರೆ ಅಲ್ಲಿ ಒಂದು ಯುಗದಕ್ಕೆ ಸಂಬಂಧಪಟ್ಟಂಗೆ ಒಂದು ಕಡೆ ಲೋಹಗೆ ಮಾತ್ರ ಇರ್ತದೆ, ಒಂದು ಕಡೆ ಶಿಲಾಯುಗ ಮಾತ್ರ ಇರ್ತದೆ, ಕೆಲವೊಂದು ಕಡೆ ಸೂಕ್ಷ್ಮ ಯುಗ ಮಾತ್ರ ಇರ್ತದೆ. ಸೊ ಆ ರೀತಿಯಾಗಿರ್ತಕ್ಕಂತಹದ್ದು ಬೇಕಾದಷ್ಟು ಕಡೆ ನಮಗೆ ಸಿಗಬಹುದು. ಆದರೆ Tekkalakote ಯ ವಿಶೇಷತೆ ಏನಪ್ಪ ಅಂತಂದರೆ, ಎಲ್ಲ ಯುಗಗಳು ಸೂಕ್ಷ್ಮ ಯುಗದಿಂದ ಹಿಡಿದುಬಿಟ್ಟು ನವಶಿವ ಶಿಲಾಯುಗದ ಬುದ್ಧಿವಂತ ಮಾನವನವರೆಗೂ ಕೂಡ ಇಲ್ಲಿ ಅವಶೇಷಗಳು ಸಿಕ್ಕಿರ್ತಕ್ಕಂಥದ್ದು, ಅವರ ಇರ್ತಕ್ಕಂಥದ್ದಕ್ಕೆ ಸಾಕ್ಷ್ಯಾಧಾರಗಳು ದೊರೆತಿರ್ತಕ್ಕಂಥದ್ದು ವಿಶೇಷ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಇದನ್ನು ಇಲ್ಲಿ ಬಂದು ಇದನ್ನು ಅಧ್ಯಯನ ಮಾಡೋದಕ್ಕೆ ಎಲ್ಲರೂ ಇಷ್ಟಪಡ್ತಾರೆ. ಇದು ಸ್ವಾತಂತ್ರ್ಯ ಪೂರ್ವದಲ್ಲಿ ಆಸ್ಟ್ರೇಲಿಯಾದ ತಜ್ಞರು ಸಹಿತವಾಗಿ ಇಲ್ಲಿ ಬಂದು ಅವರು ಅಧ್ಯಯನವನ್ನು ಮಾಡಿದರು, ಉತ್ಖನನವನ್ನು ಮಾಡಿದರು ಅನ್ನೋದಕ್ಕೆ ಅವ್ರದ್ದೇ ಆಗಿರ್ತಕ್ಕಂಥ ಒಂದು ಪುಸ್ತಕವನ್ನು ಕೂಡ ಅವರು ಪಬ್ಲಿಷ್ ಮಾಡಿದ್ದಾರೆ. ಅದು ಅಮೆಜಾನ್ನಲ್ಲಿ ಕೂಡ ಇಂದಿಗೂ ಲಭ್ಯ ಇದೆ ಅಂತ ಹೇಳ್ತಾ ಇದ್ದಾರೆ. ಅದರ ನಂತರ ಹತ್ತೊಂಬತ್ತು ನೂರ ಅರವತ್ನಾಲ್ಕರಲ್ಲಿ ನಾಗರಾಜರವರು, ಎಮ್ ಎಸ್ ನಾಗರಾಜರಾವ್ ಅವರು ಕೂಡ ಇಲ್ಲಿ ಉತ್ಖನನವನ್ನು ಮಾಡಿದರು. ಅದು ಹಿರಿಯರ್ಲ ಅಂತಕ್ಕಂಥ ಒಂದು ಬೆಟ್ಟ ಪ್ರದೇಶದಲ್ಲಿ, ಮೇಲ್ಗಡೆ ಇರ್ತಕ್ಕಂಥ ಬೆಟ್ಟ ಪ್ರದೇಶದ ಭಾಗದಲ್ಲಿ ಅವರು ಅದನ್ನು ಮಾಡಿ ಯಾವ ರೀತಿಯಾಗಿ ಇಲ್ಲಿ ಮಾನವ ವಾಸ ಆಗಿದ್ದ, ಮೊದಲು ಏನಾಗ್ತಾ ಇತ್ತು, ಗ ಗುಹೆಗಳಲ್ಲಿ ವಾಸ ಮಾಡ್ತಾ ಇದ್ದ. ಆ ಗುಹೆಗಳಲ್ಲಿ ವಾಸ ಮಾಡ್ತಕ್ಕಂಥ ಮನುಷ್ಯ ಯಾವ ರೀತಿಯಾಗಿ ತನ್ನ ಜೀವನವನ್ನು ಹಂತ ಹಂತವಾಗಿ ಬದಲಾಯಿಸ್ಕೊಂಡು ಹೋದ ಅಂತಕ್ಕಂಥ ಒಂದು ಮಾಹಿತಿ ಇಲ್ಲಿ ಸಿಗೋದ್ರಿಂದ ಆ ನಾಗರಾಜರವರ ಬೆಳಕು ಚೆಲ್ಲಿದ್ರಲ್ಲ, ಅದಾದ ನಂತರ ಯಾವರು ಇತಿಹಾಸವನ್ನು ಅಧ್ಯಯನ ಮಾಡಬೇಕು ಅಂತ ಇಷ್ಟಪಡ್ತಾರೋ ಅವರಿಗೆ Tekkalakote ಅಂತಕ್ಕಂಥದ್ದು ಹೇಳಿ ಮಾಡಿಸಿರ್ತಕ್ಕಂತಹ ಸ್ಥಳ.
ಇದಿಷ್ಟು ಸ್ಥಳೀಯರು ಮತ್ತು ಇತಿಹಾಸ ಆಸಕ್ತರಾಗಿರ್ತಕ್ಕಂಥವರ ಮಾತಾಗಿ ಮಾಹಿತಿ ಆಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಮದನ್ ಜೊತೆ ವಿನಾಯಕ ಬಡಿಗೆ, ಟಿವಿ ನೈನ್, Ballari.